ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ Tim David the ಅಬ್ಬರ. Tim David ಎಷ್ಟು ಅವಾರ್ಡ್ಗಳನ್ನು ಗೆಲ್ತಾರೆ ಅಂದರೆ 50 ರನ್ ಸ್ಕೋರ್ ಮಾಡಿದ್ದು 26 ಬಾಲ್ಗಳಲ್ಲಿ, ಅದಕ್ಕೆ 5 ಅವಾರ್ಡ್ಗಳನ್ನು ಗೆದ್ಕೊಂಡಿದ್ದಾರೆ. ಅದು ಗೆದ್ದ ತಂಡಕ್ಕೆ ಯಾವ ಅವಾರ್ಡು ಇಲ್ಲ ಅಂತ ಹೇಳ್ಬೋದು. ಗೆದ್ದಿದ್ದು ಮಾತ್ರ ಅವರಿಗೆ ಅದೃಷ್ಟ. ಆದರೆ ಸೋತ ತಂಡದ Tim David player of the match ಗೆದ್ಕೋತಾರೆ, most six of the match award ಗೆಲ್ತಾರೆ, most fours of the match, super striker of the match, fantasy king of the match. ಅಂದರೆ ಈ ಎಲ್ಲದಕ್ಕೂ ಕೂಡ ಒಂದೊಂದು ಲಕ್ಷದ ಅವಾರ್ಡ್ ಕೂಡ ಗಳಿಸ್ಕೊಳ್ತಾರೆ. ಹಾಗೆಯೇ ಏನು ಪ್ರತಿ ಅವಾರ್ಡನ್ನು ಕೂಡ ತಾನೇ ಗೆದ್ಕೋತಾರೆ. ಗೆದ್ದಿದ್ದು ಮಾತ್ರ ಪಂಜಾಬ್ ಕಿಂಗ್ಸು, ಆದರೆ ನಿಜವಾದ ಹೀರೋ ಆಗಿದ್ದು Tim David. Tim David RCBಗೆ ಇಲ್ಲಿವರೆಗೂ ಕೂಡ ಬರ್ತಾ ಇದ್ದಿದ್ದೇ 8ನೇ ಪ್ಲೇಸಲ್ಲಿ. ಸೊ ಅಲ್ಲಿ 8-9ರಲ್ಲಿ ಬಂದಾಗ ಇವತ್ತಂತೂ ಮನೋಜ್ ಭಾಂಡಗೆ ಬಂದು ಆಮೇಲೆ ಬಂದರು. ಬಂದಾಗೆಲ್ಲ ಅವರಿಗೆ ಹೊಡೆಯೋದಕ್ಕೆ ಸಾಧ್ಯ ಆಗ್ತಿದ್ದಿದ್ದೆ 15, 20, 30 ರನ್ನು. ಅದು ಕೂಡ ಸ್ಟ್ರೈಕ್ ರೇಟ್ ಸಖತ್ತಾಗಿ, ಅಂದರೆ ಕೊನೆ ಓವರು ಇಲ್ಲ 18, 19ನೇ ಓವರ್ನ ಎದುರಿಸ್ತಾ ಇದ್ರು. ಪ್ರತಿ ಬಾರಿ ಕೂಡ ಒಳ್ಳೆ ಕಾಂಟ್ರಿಬ್ಯೂಷನ್ನೇ ಮಾಡಿದ್ದಾರೆ. ಟೀಮ್ನ ಸ್ಕೋರ್ ಹೆಚ್ಚಾಗಬೇಕು ಅಂದರೆ Tim David ಸಿಕ್ಸ್ಗಳನ್ನ ಬಾರಿಸ್ಬೇಕಿತ್ತು. ಇವತ್ತು ಇಡೀ ಟೀಮ್ ಸ್ಕೋರ್ ಮಾಡಿದ್ದೇ Tim David. ಟೀಮ್ ಸ್ಕೋರೇ 94, 95 ಅಂದರೆ ಅಲ್ಲಿ ಟಿಮ್ ಡೇವಿಡೇ 50 ಹೊಡೆದಿದ್ದಾರೆ ಅಂದರೆ ಉಳಿದವರೆಲ್ಲರೂ ಸೇರ್ಕೊಂಡು ಹೊಡೆದಿದ್ದೆಷ್ಟು? 45 ಅಷ್ಟೇ. ಹಾಗಾಗಿ RCB ಇವತ್ತು ಸೋತರು ಕೂಡ ನಿಜವಾದ ಹೀರೋ Tim David ಆಗಿದ್ದಾರೆ. Tim David ಗಳಿಸಿರುವಂಥ ಅವಾರ್ಡ್ಗಳ ಮೇಲೆ ಅವಾರ್ಡ್ಗಳು. ಸೋತ ಏನು ತಂಡದ ಒಬ್ಬ ಆಟಗಾರನಿಗೆ 5 ಅವಾರ್ಡ್ ಒಂದೇ ದಿನ ಬಂದಿದೆ ಅಂದರೆ ಬಹುಶಃ ಇದು ಇತಿಹಾಸದಲ್ಲೇ ಮೊದಲ ಬಾರಿಗೇನೋ ಅನಿಸುತ್ತೆ. ಆ ಮಟ್ಟಿಗಿನ ಇಡೀ ಮ್ಯಾಚನ್ನು ಹೋಲ್ಡ್ ಮಾಡಿದ್ದೆ Tim David ಅವರ ಇನ್ನಿಂಗ್ಸ್. ಆಮೇಲೆ ಎರಡನೇ ಇನ್ನಿಂಗ್ಸಲ್ಲಿ ಎಲ್ಲರೂ ಕೂಡ 10-20 ರನ್ ಹೊಡೆದು ಟೀಮ್ನ ವಿನ್ ಮಾಡಿಸಿದ್ರು. ಅಂಥ ವಿನ್ನಿಂಗ್ ನೆಹಲ್ ವಧೇರಾ ಸ್ವಲ್ಪ ಚೆನ್ನಾಗಿ ಆಡಿದ್ರು ಕೂಡ ಅಭಿಮಾನಿಗಳಿಗೆ ಪೈಸಾ ವಸೂಲ್ ಇನ್ನಿಂಗ್ಸ್ ಅನಿಸಿದ್ದು ಅದು 26 ಬಾಲ್ಗೆ 50 ರನ್ ಹೊಡೆದಂಥ Tim David ಅವರ ಭರ್ಜರಿ ಇನ್ನಿಂಗ್ಸ್.